ನಾವು ಗಟ್ಟಿಯಾಗಿ ಬೇಡದ್ರ ಹರಕೆ ಸತ್ಯ ಆಗೇ ಆಗ್ತದ, ಆಗಲ್ಲ ಅಂತಿಲ್ಲ. ಆದ್ರೆ ಮಾಡುವಂಥ ವಿಚಾರದೊಳಗ ಗಟ್ಟಿ ಭಾವ ಇರಬೇಕು. ಗಟ್ಟಿ ಇದ್ರ ದೇವ್ರ ನಮ್ಮ ಮನ್ಯಾಗ ಆಳಿನಕ್ಕಿಂತ ಆಳಾಗಿ ದುಡಿತಾನಂತ. ದೇವರು ದುಡಿಯೋದು ಹೇಳ್ತೀನಿ ನಾ, ಮನುಷ್ಯರು ದುಡಿಯೋದಲ್ಲ. ಹಿಂಗೆ ನಡ್ಕೋರಿ ನೀವು. ನಮಗ ನಡ್ಕೊಳಾಕ ಬರ್ಲಾರ ಬಟ್ಟಿಗೆ ಅಲ್ಲಿ ದೇವರದಾನ ಇಲ್ಲಿ ದೇವರದಾನ ಸುಮ್ಮನೆ ಅಡ್ಡಾಡಕತ್ತಿ. ನೀ ಗಟ್ಟಿಯಾಗಿ ನಡ್ಕೋರಿ, ಅವನ ನಾ ಶಿಷ್ಯನ ಹುಡುಕ್ಯಾಡ್ಕೋತ ಅವ ಬರ್ತಾನ ಅವ ಬರ್ತಾನಂತ. ಸುಮ್ಮ ಒಂದು ಉದಾಹರಣೆ ಹೇಳಿ ಮುಗಿಸ್ತೀನಿ ಇವತ್ತು. ಇಲ್ಲಿ ಸೊನ್ನಲಿಗೆ ಸಿದ್ದರಾಮನ ಕತೆ ಕೇಳಿ, ಸೊಲಾಪುರ ಸಿದ್ದರಾಮೇಶ್ವರ ಅಂತಿರಲ್ಲ, ಆ ಸೊಲಾಪುರ ಸಿದ್ದರಾಮರ ಆ ಮಹಾನಗರದಾಗ ಒಬ್ಬ ಶರಣ ಇದ್ದ, ಅಮ್ಮುಗಯ್ಯ ಅಂತ ಒಬ್ಬ ಶರಣ. ಆ ಅಮ್ಮುಗಯ್ಯ ಶರಣ ಏನಿತ್ತು ಅಂದ್ರೆ ಒಂದು ಗಟ್ಟಿ ನೇಮ ಇತ್ತು ಅವನದು. ಅವನ ಗಟ್ಟಿ ನೇಮ ಏನ, ಯಾರ ಎದೆ ಮ್ಯಾಲ ಲಿಂಗ ಅದ ಅವ್ರ ಕೆಲಸ ಮಾಡ್ತಿದ್ದ, ಯಾರ ಎದೆ ಮ್ಯಾಲ ಲಿಂಗ ಇಲ್ಲ ಅವ್ರ ಕೆಲಸ ಮಾಡ್ತಿರ್ಲ. ಇದು ಅವನ ನಿಯಮ. ನೇಮ ಗಟ್ಟಿ ಆದ್ರೆ ದೇವ್ರು ಹೆಂಗೆ ಬಂದು ದುಡಿತಾನ ಅನ್ನೋದು ಕೇಳ್ತೀನಿ ನಿಮಗೆ. ಈಗ ಇರುವಾಗ ಸಿದ್ದರಾಮೇಶ್ವರರ ಕರ್ಮಯೋಗಿಯಾಗ್ಯಾರ. ಮುಂದೆ ಕಲ್ಯಾಣಕ್ಕೆ ಹೋದ ಮೇಲೆ ಲಿಂಗ ಕಟ್ತಾರೆ, ಅದೊಂದು ಭಾಗ ಬೇರೆ ಅದ. ಇಲ್ಲಿ ಮಲ್ಲಯ್ಯನನ್ನ ಪ್ರತ್ಯಕ್ಷ ಮಾಡಿಕೊಂಡ ಮೇಲೆ ಸೊಲ್ಲಾಪುರವನ್ನ ಶ್ರೀಶೈಲ ಮಾಡಾಕ ನೂರ ಎಂಟು ಲಿಂಗಗಳನ್ನು ಸ್ಥಾಪನೆ ಮಾಡ್ತಾರೆ, ಮಲ್ಲಯ್ಯನ ಗುಡಿ ಕಟ್ತಾರೆ, ಕೆರೆ ಕಟ್ಟಿಸ್ತಾರೆ. ಹೀಗೆ ಮಾಡುವಾಗ ಈ ಸಿದ್ದರಾಮ ಏನು ಮಾಡಿದ್ದ, ಇಡೀ ಸೊಲ್ಲಾಪುರಕ್ಕ ಊಟ ಇಟ್ಟಿದ್ದ. ಸೊಲ್ಲಾಪುರಕ್ಕ ಊಟ ಏನು ಸೊಲ್ಲಾಪುರಕ್ಕ ಊಟ ಇಟ್ಟಾನ, ಎಲ್ಲರ ಮನೆಗೆ ಅಕ್ಕಿ ಕುಟ್ಟಾಕ ಕಳಿಸ್ತಾನೆ, ಭತ್ತ ಪಾಯಸ ಮಾಡಾಕ ಗೋಧಿ ಕಳಿಸ್ತಾನೆ ಅಕ್ಕಿ ಕುಟ್ಟಲಿಕ್ಕೆ ಎಲ್ಲರ ಮನೆಗೆ. ಎಲ್ಲರೂ ತಗೋತಾರೆ, ಎಲ್ಲರೂ ತಗೋತಾರೆ. ಅಲ್ಲೇನು ಈ ಅಮ್ಮುಗಯ್ಯ ಅಂತ ಏನು ಶರಣ ಇದ್ದ ಅವ ಇವ್ರು ಭತ್ತ ಕುಟ್ಟಾಕ ಒಲ್ಲೆ ಅಂತಾನ, ಒಲ್ಲೆ ಅಂತಾನ. ಇಡೀ ಸೊಲ್ಲಾಪುರ ಜನನೇ ತಗೊಳಾಗ ಈ ಅಮ್ಮುಗಯ್ಯ ಒಲ್ಲೆ ಅಂದ. ಒಲ್ಲೆ ಅಂದಾಗ ಅವ್ರು ಕೇಳ್ತಾರೆ, ಯಾಕೆ ಒಲ್ಲಂತೀರಿ? ನನ್ನ ನಿಯಮ ಅದಪ್ಪ, ಹಾಗ ಇದ್ರನ ಅವ್ರು ಭತ್ತ ಕೊಡ್ತೀನಿ, ಇಲ್ಲ ಅಂದ್ರೆ ಕುಟ್ಟಲ್ಲ, ನಾನು ವಾಲ್ಯ ಅಂದ. ಇದನ್ನು ಹೋಗಿ ಸಿದ್ದರಾಮಗ ಹೇಳಿದರು. ಸಿದ್ದರಾಮ ಅಂದ, ಮತ್ತ ಯಾವಾಗ ನಮ್ಮ ಸೇವಾ ಮಾಡಲ್ಲ ಅಂತಾನಂದ್ರ ಅವ ಈ ಈ ಊರಾಗಿರೋದ ಬ್ಯಾಡ ಅಂದ ಸಿದ್ದರಾಮ. ಯಾವಾಗ ಬ್ಯಾಡ ಅಂದ ಆ ಅಮ್ಮಗಯ್ಯ ಶರಣ ಅಂದ, ಎದ್ದೆನ ಜೋಗಿ ಅಂದ್ರೆ ಸೌಸದೆ ಅಂತಡ ಅಂತ. ಬ್ಯಾಡ ಅಂದ್ರ ಹೊಂಟ, ಎಲ್ಲಿಗೆ ಹೊಂಟ? ಕಲ್ಯಾಣಕ್ಕ ಹೊಂಟ, ಕಲ್ಯಾಣಕ್ಕ. ಮತ್ತು ಎಷ್ಟು ಮಂದಿ ನೋಡಿರೇ ಇಲ್ಲ ಬಸ್ಸು ಕಲ್ಯಾಣ? ಮತ್ತು ದುದುನ್ಯಾಗ ಒಂದು ಕಲ್ಯಾಣ ಅದ ಯಪ್ಪ, ನೀವು ಅದ ಭಾಳ ಮಂದಿ ನೋಡಿರೇನು?
ದುದನೇನ ಕಲ್ಯಾಣ ರಾತ್ರಿ ಹನ್ನೆರಡಕ್ಕೆ ಹೊರಗೆ ಬರ್ತದದು, ಮುಂಜ ಮಧ್ಯಾಹ್ನ ಸರ ಬೆಳಗಾಗದ್ರಾಗ ಮನೆ ಕಳಿಸಿಬಿಡ್ತದ, ಹೊಲ ಮಾರಾಕ ಮನೆ ಮಾರಾಕ. ನಾನು ಹೇಳೋದು ಆ ಕಲ್ಯಾಣ ಅಲ್ಲ, Basava Kalyana. All roads lead to Kalyana ಅಂತ ಒಂದು ಮಾತಿತ್ತು ಆಗಿನ ಕಾಲದೊಳಗ. ಎಲ್ಲ ದಾರಿ ಎಲ್ಲ ದಾರಿ ಕಲ್ಯಾಣಕ್ಕೆ ಹೋಗ್ತಿದ್ದು ಅಂತ. ಹಂಗ ಇವ ಕಲ್ಯಾಣದ ದಾರಿಯನ್ನು ಹಿಡಿಯುವಾಗ ಬ್ಯಾಡ ಅಂದ್ರೆ ಇಲ್ಲಿ ಹಾಕಿರೋದಂತ ಮೂರು ಗಂಟು ಮಾಡ್ದ ಮನೆಯ ಸಾಮಾನಿ. ಒಂದ ತಾನು ಹೊತ್ತುಕೊಂಡ, ತನ್ನ ಹೆಂಡತಿ ರಾಯಮ್ಮಗೊಂದು ಕೊಟ್ಟ, ಇನ್ನೊಂದು ಗಂಟ ಮನ್ಯಾಗ ಉಳೀತು. ಯಾಕೆ ಉಳಿಯಲ್ದು ಅಂದ ಅಮ್ಮಗಯ್ಯ, ಇದನ್ನು ತಗೊಂಡು ನಾ ಏನು ಮಾಡಲಿ ಅಂತ ಇಬ್ಬರು ಒಂದೊಂದು ಗಂಟು ಹೊತ್ಕೊಂಡು ಗಂಟು ಹೊತ್ಕೊಂಡು ಹೋದರು. ಇನ್ನೇನ ಕಲ್ಯಾಣ ಪಟ್ಟಣ ದೂರದೆ, ಒಂದು ಕಡೆ ಉಳ್ಕೊಂಡಾರ. ಆ ಬೆಳಿಗ್ಗೆ ಎದ್ದ ಸ್ನಾನ ಮಾಡ್ಯಾರ, ಪೂಜಾ ಮಾಡ್ಕೊಳ್ಳಾಗಿ. ಅಲ್ಲೇನ ಪೂಜಾ ಮಾಡ್ಕೋಬೇಕಂತ ಗಿಡದ ಕೆಳಗೆ ಬಂದಾರ. ಇಲ್ಲಿ ಸೊಲ್ಲಾಪುರದಾಗ ಆ ಗಂಟ ಏನು ಬಿಟ್ಟು ಹೋಗಿದ್ರ, ಅದು ಯಾವ ಗಂಟಿತ್ತು ಅಂತಂದ್ರ ಇವ ಏನು ದಿನ ಪೂಜಾ ಮಾಡ್ಕೋತಿದ್ನಲ್ಲ ಆ ಸಾಮಾನು ಇಲ್ಲೇ ಬಿಟ್ಟು ಹೋಗಿದ್ನಂತ. ಇವ ನೋಡಿ ಅಮ್ಮಿಗಯ್ಯ ಆ ಬಾವಿಯೊಳಗೆ ಸ್ನಾನ ಮಾಡಿ ಬರೋದ್ರಾಗ ಆ ಪೂಜೆಯ ಗಂಟು ಅಲ್ಲಿ ಬಂದಿತ್ತಂತ. ಈ ಕಡೆ ಸಿದ್ದರಾಮ ಇಡೀ ಊರಿಗೆ ಊಟ ಇಟ್ಟಾನ, ಅಭಿಷೇಕ ಮಾಡ್ಯಾನ, ಎಣ್ಣೆ ಮಜನ ಮಾಡಾಕತ್ಯಾನ. ಆ ಮಲ್ಲಿಕಾರ್ಜುನ ಲಿಂಗದ ಮ್ಯಾಲ ಹಿಂಗ ಎಣ್ಣೆ ಹಾಕಿ ಎಣ್ಣೆ ಹಾಕಿ ಹಿಂಗ ಕೈಲೆ ಹಿಂಗ ಆ ಲಿಂಗದ ಮ್ಯಾಲ ಕೈ ಆಡ್ಸಾಕತ್ಯಾನ. ಯಾವಾಗ ಎಣ್ಣೆಯ ಮಜ್ಜನವನ್ನು ಮಾಡುವಾಗ ಆ ಮಲ್ಲಯ್ಯ ಮಲ್ಲಿಕಾರ್ಜುನ ಲಿಂಗ ನೆರಳಾಕತ್ತಿದ್ನಂತ ನೆರಳಾಕತ್ತಿದ್ನಂತ. ಆ ಲಿಂಗ ಹೆಂಗ ನೆರಳಾಕತ್ತಿದ್ನಂದ್ರ ಜಡ್ ಹತ್ತದವ್ರು ಹೆಂಗ ನೆರಳ್ತಾರ ಹಂಗ ಮಲ್ಲಯ್ಯ ನೆರಳಾಕತ್ತಿದ್ದ ನೆರಳಾಕತ್ತಿದ್ದ. ಸಿದ್ದರಾಮ ಮಲ್ಲಯ್ಯಗೆ ಕೇಳ್ತಾನ, ಏ ಮಲ್ಲಯ್ಯ, ನಿನಗಾಗಿ ಊರಿಗೆ ಊಟ ಇಟ್ಟೇನಿ, ನಿನಗಾಗಿ ಎಣ್ಣೆ ಮಜನ ಮಾಡೇನಿ, ನಿನಗಾಗಿ ಅಭಿಷೇಕ ಮಾಡೇನಿ, ಇಷ್ಟೆಲ್ಲ ನಿನ್ನ ಸಲುವಾಗಿ ಮಾಡೇನಿ, ನೀ ಯಾಕೆ ನೆಳ್ಳಾಕತ್ತೀದಿ ಯಾಕೆ ನೆಳ್ಳಾಕತ್ತೀದಿ ಅಂದ ಮಲ್ಲಯ್ಯ. ಆಗ ಮಲ್ಲಯ್ಯ ಅಂದನಂತ, ಏ ಸಿದ್ದರಾಮ, ಸಾವಕಾಶ ಎಣ್ಣೆ ಉಣಸ, ನನ್ನ ಅಳ್ಳತ್ತಿ ಯಾಕೆ ನೋವಾಗ್ಯಾದ, ಯಾಕೆ ನೆಳ್ಳಾಕತ್ತೀನಿ ಅಂದ್ರ, ನಿನ್ನೆ ನಿಮ್ಮೂರಾಗ ಅಮ್ಮಗಯ್ಯ ಅಂತ ಏನು ಶರಣ ಇದ್ದ, ಅವ ಪೂಜಾ ಸಾಮಾನಿಯ ಗಂಟ ಇಲ್ಲೇ ಬಿಟ್ಟು ಹೋಗಿದ್ದ, ನೆತ್ತಿ ಮ್ಯಾಲ ಹೊತ್ಕೊಂಡು ಹೋಗಿ ಕೊಟ್ಟು ಬಂದೀನಿ, ಸಾವಕಾಶ ಎಣ್ಣೆ ಉಣಸು ಅಂತ ಹೇಳ್ದನಂತ. ಗಟ್ಟಿಯಾಗಿ ವ್ರತ ಇತ್ತು ಅಂದ್ರ, ಗಟ್ಟಿಯಾಗಿ ನೇಮ್ ಇತ್ತು ಅಂದ್ರ ಮಲ್ಲಯ್ಯನ ಆ ಗಂಟು ಕೊಟ್ಟು ಬರ್ತಾನ, ನೆನಪಿಟ್ಟುಗೋರಿ. ನಾ ಹೇಳುವ ಈ ಎಲ್ಲ ವಿಚಾರಗಳ ಹಿನ್ನೆಲೆ ಏನು ಅಂತ ಕೇಳಿದ್ರ, ಎಲ್ಲಿ ವ್ರತ ಗಟ್ಟಿಯಾಗ್ಯದ ಅಲ್ಲಿ ಭಗವಂತ ಕಾಣ್ತಾ ಇದ್ದಾನ. ಹಂಗ ಈ ಕಕ್ಕಳ ಮೇಲೆ ಗ್ರಾಮದೊಳಗಿರುವ ನಾಗಮ್ಮ ಲಚ್ಚಪ್ಪರ ಮೌನಯ್ಯನಲ್ಲಿ ಹರಿಕೆಯನ್ನು ಮಾಡ್ಯಾರ. ಆ ಹರಿಕೆ ಹೆಂಗ ಈಡೇರ್ತದ, ಆ ಮಗು ಹೆಂಗ ಹುಡ್ತದ, ಹುಟ್ಟಿದ ಮಗುವಿಗೆ ಹ್ಯಾಂಗ ತೊಟ್ಟಿಲ ಕಾರ್ಯಕ್ರಮ ನಡೆಯುತ್ತದೆ ಅನ್ನೋದನ್ನು ಮತ್ತೆ ನಾಳೆಯ ದಿನ ನಾವು ನೀವೆಲ್ಲ ಆಲಿಸೋಣ ಅಂತ ತಿಳ್ಕೊಂಡು ಹೇಳಿ.